ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನೇರ ಪ್ರಸಾರ ದಿನಾಂಕ 8/9/2025ರಂದು ಬೆಂಗಳೂರು ಹೃದಯ ಭಾಗದಲ್ಲಿ ಅಪೋಲೋ ಆಸ್ಪತ್ರೆಯ ಕರ್ಮಕಾಂಡ ಖಂಡಿಸಿ ಬೃಹತ್ ಹೋರಾಟ ರಾಜ್ಯಾಧ್ಯಕ್ಷರು ನಿಂಗರಾಜ್ ಗೌಡ್ರು ಕರವೇ ಸ್ವಾಭಿಮಾನಿ ಸೇನೆಯ ನೇತೃತ್ವದಲ್ಲಿ ಅಪೋಲೋ ಹಾಸ್ಪಿಟಲ್ ಮಂತ್ರಿ ಮಾಲ್ ಎದುರು ಮಲ್ಲೇಶ್ವರಂ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಆರೋಗ್ಯ ಮಂತ್ರಿಗಳು ಕ್ಷೇತ್ರದಲ್ಲಿ ಅಪೋಲೋ ಆಸ್ಪತ್ರೆಯಲ್ಲಿ ಶಿವಲಿಂಗ ಎಂಬ ವ್ಯಕ್ತಿಯು ಅಣ್ಣಮ್ಮ ದೇವಸ್ಥಾನ, ಗಾಂಧಿನಗರ, ಬೆಂಗಳೂರು ಇಲ್ಲಿ ಕೆಲಸ ಮಾಡುವ ವ್ಯಕ್ತಿ ಜ್ವರ ಅಂತ ಅಪೋಲೋ ಆಸ್ಪತ್ರೆಗೆ ಚಿಕಿತ್ಸೆಗೆ ಎಂದು ಬಂದು ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ಸೇರ್ಪಡೆ ಮಾಡಿಕೊಳ್ತಾರೆ. ಸೇರ್ಪಡೆ ಮಾಡಿಕೊಂಡ ತಕ್ಷಣ ಹಣ ಕಟ್ಟಿ ಹಣ ಕಟ್ಟಿ ಅಂತ ಸುಮಾರು 3.5-4 ಲಕ್ಷ ರೂಪಾಯಿಗಳನ್ನ ಸಂದಾಯ ಮಾಡಿಸಿಕೊಂಡಿರ್ತಾರೆ. ಸರಿಯಾಗಿ ಚಿಕಿತ್ಸೆಯನ್ನ ಕೊಡದೆ ಅಪೋಲೋ ಆಸ್ಪತ್ರೆ ಬೇಜವಾಬ್ದಾರಿತನದಿಂದ ಶಿವಲಿಂಗ ಎಂಬ ರೋಗಿಯು ಮರಣ ಹೊಂದಿರ್ತಾನೆ. ಮರಣ ಹೊಂದಿ ಒಂದು ದಿನ ಕಳೆದರೂ ಕೂಡ ಹೆಣವನ್ನ ಹೊರಗಡೆ ಕೊಡದೆ 3 ಲಕ್ಷ ಮತ್ತೆ ಕಟ್ಟಿ, 4 ಲಕ್ಷ ಮತ್ತೆ ಕಟ್ಟಿ, 5 ಲಕ್ಷ ಕಟ್ಟಿ ಕುಟುಂಬದವರಿಗೆ ಒತ್ತಡ ಹೇರುತ್ತಿರುತ್ತಾರೆ. ಅವರು ತಂದೆ ಕೂಡ ಇರೋದಿಲ್ಲ, ತಾಯಿಯು ಆರೋಗ್ಯ ಪೀಡಿತರಾಗಿದ್ದಾರೆ. ಬಡ ಕುಟುಂಬ ಆದರೂ ಕೂಡ ಹಣವನ್ನ ಸಾಲ ಸೋಲ ಮಾಡಿ ಹಣವನ್ನ ಕಟ್ಟಿರ್ತಾರೆ. ಬಡವರ ರಕ್ತ ಇರುವ ಅಪೋಲೋ ಆಸ್ಪತ್ರೆ ಸತ್ತ ನಂತರ ಹಣವನ್ನ ಕೇಳುವುದು ಎಷ್ಟು ಸರಿ ಇರುತ್ತೆ? ಆಗ ನಮ್ಮನ್ನ ಕೆಸಿ ಮೂರ್ತಿರವರು ಕರವೇ ಸ್ವಾಭಿಮಾನಿ ಸೇನೆ ನಿಂಗರಾಜ್ ಗೌಡರು ರಾಜ್ಯಾಧ್ಯಕ್ಷರನ್ನ ಸಂಪರ್ಕ ಮಾಡಿ ಆಗಿರುವ ಅನ್ಯಾಯವನ್ನ ತೋಡಿಕೊಳ್ತಾರೆ. ತಕ್ಷಣವೇ ಕರವೇ ಸ್ವಾಭಿಮಾನಿ ತಂಡ ನಿಂಗರಾಜ್ ಗೌಡರು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅನುರಾಧ ಮೇಡಂ, ಸುರೇಶ್ ಗಾಂಧಿ, ರವಿ ಹಲವಾರು ಪದಾಧಿಕಾರಿಗಳೊಂದಿಗೆ ಆಗಮಿಸಿ ಸ್ಥಳದಲ್ಲಿ 4 ಲಕ್ಷ ರೂಪಾಯಿಗಳನ್ನ ಮನ್ನಾ ಮಾಡಿಸಿ ನೊಂದ ಕುಟುಂಬಕ್ಕೆ ಬಾಡಿಯನ್ನ ಸ್ಥಳದಲ್ಲಿ ಕೊಡಿಸಿ ಸುಮಾರು ಸಂಜೆ 7 ಗಂಟೆಯಿಂದ ರಾತ್ರಿಯಿಂದ 11 ಗಂಟೆ ತನಕ ಹೋರಾಟ ಮಾಡಿ ಬಡ ಕುಟುಂಬಕ್ಕೆ ಕರವೇ ಸ್ವಾಭಿಮಾನಿ ಸೇನೆ ನ್ಯಾಯ ಒದಗಿಸಿಕೊಟ್ಟಿರುತ್ತೆ.
ಅವರೇ ಬರಬೇಕು, ಅಧ್ಯಕ್ಷರು ಬರ್ಬೇಕು ಅಂತ ಏನಿಲ್ಲ. ನೀವು ಅಧ್ಯಕ್ಷರು ಬರೋವರೆಗೂ ಕಾಯೋದಿಲ್ಲ. ನಿಮಗೆ ಕೇಳಲಿಕ್ಕೆ ಸ್ವತಂತ್ರ ಇದೆ, ನ್ಯಾಯ ಕೇಳಲಿಕ್ಕೆ ಹಕ್ಕಿದೆ ನಿಮ್ಗೆ. ನಿಮ್ಮ ನಿಮ್ಮ ಹಣವನ್ನ ಲೂಟಿ ಮಾಡಿದ್ದಾರೆ, ಬಡವ್ರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ, ಸತ್ತೋಗಾರ ಹೆಣಕ್ಕೆ ದುಡ್ಡು ಕಟ್ಸ್ಕೊಂಡವ್ರೆ. ಆದ್ರಿಂದ ನಿಮ್ಗೆ ಕೇಳಲಿಕ್ಕೆ ಹಕ್ಕಿದೆ.
ದುಡ್ಡು ಕಟ್ಕೊಂಡಿದ್ದಾರೆ, ತಿರ್ಗಾ ಕಟ್ಟಂತಾರಲ್ಲ ದುಡ್ಡು ಸರ್.
ಯಾರನ್ನು ಕಾಯ್ಬೇಕು ಅಂತ ಅವಶ್ಯಕತೆ ಇಲ್ಲ. ನೀವು ಕೇಳಬೇಕು, ಖಂಡಿಸ್ಬೇಕು. ಈ ಅನ್ಯಾಯನ ಖಂಡಿಸೋದನ್ನ ಕಲ್ತ್ಕೋಬೇಕು ಹೆಣ್ಮಕ್ಳು ನೀವೆಲ್ಲ. 3.5 ಲಕ್ಷ ಕಟ್ಟರೆ ಬಿಡ್ತೀವಿ ಅಂತ ಹೇಳಿದ್ರೆ ಬಾಡಿನ 3.5 ಲಕ್ಷ ಕೊಟ್ರೆ,
3.5 ಕಟ್ಬೇಕಂತ ಇವಾಗ 3.5 ಲಕ್ಷ ಕಟ್ಟಬೇಕು ಇವಾಗ.
3,75,000 ಕೊಟ್ರೆ ಬಾಡಿ ಈಚೆ ಬಿಡ್ತೀವಿ, ಇಲ್ಲ ಬಾಡಿ ಕೊಡಲ್ಲ.
ಬಾಡಿ ಕೊಡ್ತೀವಿ.
ಏನ್ ಮಡಿಕತ್ತಾರಂತ ಬಾಡಿ ಅಂದ್ರೆ? ಬಾಡಿ ಕೊಡಿ ಬಾಡಿನ.
ಸರ್, 3.5 ಲಕ್ಷ ಕೊಡ್ತೀವಿ, ಆ ಪ್ರಾಣ ಕೊಟ್ಬಿಡ್ಲಿ.
ಹಾ, ಕೊಡಿ ಪ್ರಾಣನ.
ಹಂಗೆ ಆ ಪ್ರಾಣ ಕೊಡ್ಲಿ.
ಮೂರ್ ಬೇಡ, ಇನ್ನು 10 ಲಕ್ಷ ಕೊಡೋಣ ಸಾಲ ಮಾಡಿ.
ಪ್ರಾಣ ಕೊಡ್ಲಿ ಅವ್ರು.
ಎಲ್ಲಾರ ತಾಲ ಭಿಕ್ಷೆ ಎತ್ತಿ 10 ಲಕ್ಷ ಕೊಡೋಣ ಅವ್ರಿಗೆ. ಇನ್ನು ಕಟ್ಲಿ, ಇನ್ನು ಇಂಥ 10 ಹಾಸ್ಪಿಟ್ಲ್ಗಳು ಕಟ್ಲಿ.
ಅದೇ 3.5 ಲಕ್ಷ ಕೊಟ್ರೆ ಪ್ರಾಣ ಕೊಡ್ಲಿ ಅವರು.
ಎಲ್ಲಮ್ಮ ಕೊಡ್ತಾರೆ ಅವ್ರಿಗೆ. ಅಷ್ಟೊಂದು ಮನುಷ್ಯತ್ವ ಇದ್ರೆ ನಾನು 3 ಅವರ್ ಆಯ್ತು ಕೇಳಿ.
ಸರ್, 2 ದಿವಸ ಆಗಿದೆ ಅವ್ರ ಪ್ರಾಣ ಹೋಗಿ.
ನೋಡಿ,
ಮಂಗಳವಾರ ಮಾತಾಡಿದ್ದವರು ಇನ್ನೂ ತನಕ ನಮ್ಮ ಹತ್ರ ಮಾತಾಡಿಲ್ಲ.
ಸತ್ತೋಗಿರೋ ಬಾಡಿಗೆ ಇವ್ರು 2.5 ಲಕ್ಷ ಖರ್ಚ್ಕೊಂಡಿದ್ದಾರೆ ಅಂದ್ರೆ ಈ ವ್ಯವಸ್ಥೆ ಎಂತ ಭ್ರಷ್ಟಾಚಾರದಿಂದ ತಾಂಡವಾಡ್ತಾ ಇದೆ ಈ ಹಾಸ್ಪಿಟ್ಲು, ಅವಿವೇಕಿ ಹಾಸ್ಪಿಟ್ಲು.
ಕಾನೂನು ಉಲ್ಲಂಘನೆ ಮಾಡಂಗಿಲ್ಲ.
3.5 ಲಕ್ಷ ಕಟ್ಟಂತಾರೆ.
ಇನ್ನು 3.5 ಲಕ್ಷ ಎಲ್ಲಿ ತಂದು ಕಟ್ಬೇಕು? ಕಿಡ್ನಿ ತಗೊಂಬಿಡಿ. ಪಾಪ ಅವ್ರ ಮನೆ ಅವ್ರು ಯಾರು ಅವರಲ್ಲ, ಕಿಡ್ನಿ ತಗೊಂಬಿಡ್ರಿ, 3.5 ಲಕ್ಷ ಕೊಡ್ತಾರೆ.
ಅಯ್ಯೋ, ಅವ್ರ ಮಾಡೋ ದುಡ್ಡನ್ನ ಕಟ್ಟಕ್ಕೆ.
ಬತ್ತಿಯ ಇಲ್ಲಪ್ಪ ನೀಚೆಗೆ, ಬತ್ತಿಯ ಇಲ್ಲ.
ಚೆನ್ನಾಗಿದೆ, ಕೆಳಗೆ ಶಿಫ್ಟ್ ಆಗ್ತಾ ಇದೆ ಬಾಡಿ ನೋಡಿ.
ಎಷ್ಟೊತ್ ಬೇಕ್ರಿ, ಎಷ್ಟೊತ್ ಬೇಕು? ನಾನು ಬಂದು ಶಿವಕುಮಾರ್ ಅನ್ನೋರು ಸುಮಾರು ಒಂದು, ಶಿವಲಿಂಗ ಅನ್ನೋರು ಸುಮಾರು ಒಂದು ವಾರಗಳ ಇಲ್ಲಿ ಅಡ್ಮಿಟ್ ಆಗಿ ಒಂದ್ ನಿನ್ನೆ ದಿವಸ ತೀರೋಗಿದ್ದಾರೆ ಅಂತಾರೆ, ಇವತ್ತು ಬೆಳಿಗ್ಗೆ ತೀರೋಗಿದ್ದಾರೆ ಅಂತಾರೆ. ಅದೇ ನಮಗೆ ಗೊತ್ತಿಲ್ಲ. ಆದ್ರೂ 3 ಲಕ್ಷ ಹಣ ಕಟ್ಸ್ಕೊಂಡು ಸತ್ತೋಗಿದ್ದಾರೆ ಪಾರ್ಟಿ. ಸತ್ತೋಗಿದ್ರು ಅವರು ದೇವಸ್ಥಾನ ಅಣ್ಣಮ್ಮ ಟೆಂಪಲ್ ಅಲ್ಲಿ ದೇವಸ್ಥಾನದಲ್ಲಿ ಕೆಲಸ ಗಾರೆ ಇದ್ರ ಕೆಲಸ ಕಸ ಹೊಡೆಯೋ ಕೆಲಸ ಮಾಡ್ಕೊಂಡಿದ್ರು. ಆದ್ರೂ ಸಾಲ ಸೂಲ ಮಾಡಿ ತಂದೆ ತೀರೋಗಿದ್ದಾರೆ, ತಾಯಿ ಪೇಷಂಟು, ಇವರನ್ನ ಅಕ್ಕ ಅವರು ಪೇಷಂಟು. ಆದ್ರೂ 3 ಲಕ್ಷ ಕಟ್ಸ್ಕೊಂಡು ಇವತ್ತು ನಾವೆಲ್ಲ ಬಂದು ಹೋರಾಟ ಮಾಡಿದ್ಮೇಲೆ ಮತ್ತೆ ಪೊಲೀಸ್ ಇಲಾಖೆಯವ್ರು ಬಂದು ಸಹಕಾರ ಕೊಟ್ಟದ್ಮೇಲೆ ಚೇತನ್ ಸರ್ ಅವ್ರು ಬಂದ್ಮೇಲೆ ಸಮಾಧಾನದಿಂದ ಈ ಅಪೋಲೋ ಹಾಸ್ಪಿಟ್ಲ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾರ ಬಡವರು ರಕ್ತ ಇರಿದ್ರೆ ಪೊಲೀಸ್ ಇಲಾಖೆ ಅನುಮತಿಯೊಂದಿಗೆ ದೊಡ್ಡ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ. ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ಅದರಿಂದ ಸಮಾಧಾನವಾಗಿ ಇವತ್ತು ಬಾಡಿ ಕೊಟ್ಟು ಕಳಿಸ್ತಾ ಇದ್ದೀವಿ ಇವ್ರಿಗೆ. ಇವತ್ತು ಬಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೂ 3 ಲಕ್ಷ ಕಟ್ಟಿರೋ ಹಣವನ್ನ ವಾಪಸ್ ಕೊಡ್ತೀವಿ ಅಂತ ಹೇಳಿ ಮ್ಯಾನೇಜ್ಮೆಂಟ್ ಮಾತಾಡಿದೆ. ಅದು ವಾಪಸ್ ಕೊಡೋವರೆಗೂ ಬಿಡಲ್ಲ. ಅದು ಪೊಲೀಸ್ ಇಲಾಖೆಯವರಿಗೆ ಮನವಿ ಮಾಡ್ಕೊಂಡು ಮುಂದೆ ಅವ್ರು ಯಾಕೆ ಅಂದ್ರೆ ಕೂಲಿ ಮಾಡ್ತಾರೆ, ತಿನ್ನಕ್ಕೆ ಹುಟ್ಟಿಲ್ಲ, ಜೀವನ ಮಾಡಕ್ ಹುಟ್ಟಿಲ್ಲ.
ಆಯ್ತಾಯ್ತು, ಈಗ ಹೋಗ್ತಾ ಇದ್ದೀವಿ.
ಹಾಗಾಗಿ ಇವತ್ತು ಬರಪ್ಪ ಬಾಡಿ ಬಾ.
ಸಾಹೇಬ್ರು ಇಲ್ಲ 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 ಸಾಹೇಬ್ರೆಲ್ಲ ಹೇಳಿದ್ದಾರೆ.
ಆಯ್ತಮ್ಮ, ದೇವ್ರಮ್ಮ, ಅಮ್ಮ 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 ಬೇಡಮ್ಮ, ಆಶೀರ್ವಾದ ಮಾಡ್ಬೇಕು ತಾಯಿ, ಆಶೀರ್ವಾದ ಮಾಡ್ಬೇಕು. ಬರಪ್ಪ ಬಾಡಿ, ನೀವೆಲ್ಲ ಆಶೀರ್ವಾದ ಮಾಡಿ, ಯಾರು ಖಾಲಿ ಬೀಳ್ಬೇಡಿ. ನೋಡ ಬಾಡಿ ಇವತ್ತು ಬಾಡಿ ಕೊಟ್ಟು ಕಳಿಸ್ತಾ ಇದ್ದೀವಿ. ನೋಡಮ್ಮ, ನೀವೆಲ್ಲ ಆಶೀರ್ವಾದ ಮಾಡಿ, ದೇವ್ರು ಒಳ್ಳೇದ್ ಮಾಡ್ಲಿ, ಕಾರ್ಯ ಮಾಡಿ. ನಾನು ಬಂದು ನಿಮ್ಗೆ ದುಡ್ಡು ಕೊಡ್ಸಕ್ಕೆ ಹೋರಾಟ ಮಾಡ್ತೀನಿ. ಇದು ಇಟ್ಕೊಳ್ಳಿ ಮೂರ್ತಣ್ಣರೇ, ಬಾಪ ಇಲ್ಲಿ ತಗೊಳ್ಳಿ, ಇದು ಇಟ್ಕೊಳ್ಳಿ. ಈ ಮೂರ್ತಣ್ಣ ಕರ್ಕೊಂಡ್ ಬನ್ನಿ, ಆಯ್ತಾ? ಏ ಬಾಪ ಇಲ್ಲಿ. ಇವತ್ತಮ್ಮ ಪೊಲೀಸ್ ಇಲಾಖೆಯವರು ಬಡವರು ಅಂತ ಗೊತ್ತಾದ್ಮೇಲೆ ತುಂಬಾ ಸಹಕಾರ ಮಾಡಿದ್ದಾರೆ. ಅವ್ರಿಗೆ ಕರವೇ ಸ್ವಾಭಿಮಾನಿ ಸೇನೆ ಹಾಗೂ ಕನ್ನಡ ಸೇನೆ ಅವ್ರಿಗೆ ಅಭಿನಂದನೆಗಳು.
ಹೋಗಮ್ಮ, ಹೋಗಿ.
ನಮ್ಮ ಎಲ್ಲ ಹೋರಾಟ ಗಾಂಧಿನಗರ ಅಧ್ಯಕ್ಷರು, ಗಾಂಧಿನಗರ ಉಪಾಧ್ಯಕ್ಷರು, ಬರ್ರಿ ಮೇಡಮ್, ಗಾಂಧಿನಗರ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಗ ನಮ್ಮ ರಾಜ್ಯ ಮಹಿಳಾಧ್ಯಕ್ಷ ಅನುರಾಧ್ ಅವರು ಎಲ್ಲ ಬಂದು ಬಡವರಿಗೆ ನ್ಯಾಯ ಕೊಡಿಸಿದಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆ.
ನಮಗೆ ಇದರಲ್ಲಿ ಹಣ ಇಷ್ಟು ಕೊಟ್ಟ ಸಾಲಲ್ಲ ಮನುಷ್ಯನಿಗೆ, ಇಂಥ ನೊಂದವರಿಗೆ ನ್ಯಾಯ ಕೊಡಿಸ್ತೀವಿ, ಅದೇ ನಮಗೆ ಕೋಟಿ ಇದ್ದಂಗೆ. ಹಾಗಾಗಿ ಈ ಹಾಸ್ಪಿಟ್ಲಿಗೆ ಮುಂದಿನ ದಿನಗಳಲ್ಲಿ ಯಾರೇ ಬಡವರು ಬಂದ್ರೆ ನೋಡಿ ತಗೊಳ್ಳಿ, ಹಾಸ್ಪಿಟ್ಲ್ಗಳು ಸುಲಿಗೆಗೆ ದರ ಹಾಕ್ಬೇಡಿ, ಬಡವರು ರಕ್ತ ಇರಬೇಡಿ, ಇದು ನಮ್ಮ ಉದ್ದೇಶ.
ಈಗ ನೋಡಿ ಅಧ್ಯಕ್ಷ,
ಮುಂದಿನ ದಿನಗಳಲ್ಲಿ ಈ ತರ ಆದ್ರೆ ಹಾಸ್ಪಿಟ್ಲ್ ಇದ್ದ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟು ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಈ ಹಾಸ್ಪಿಟ್ಲ್ಗಳಿಗೆ ಕಡಿವಾಣ ಹಾಕೋ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಮತ್ತೊಮ್ಮೆ ನಮ್ಮ ಪೊಲೀಸ್ ಇಲಾಖೆ ಇನ್ಸ್ಪೆಕ್ಟರ್ ಸಾಹೇಬರಿಗೆ,
ನೋಡಿ ನೋಡಿ, ಈಗ ಇರೇ
ಎಲ್ಲರೂ ಅಭಿನಂದನೆ ಹೇಳಿ ಈ ಹೋರಾಟವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ ಈ ಬಾಡಿ ಕೊಟ್ಟಿರೋದ್ರಿಂದ.
ಒಂದ್ ನಿಮಿಷ ಇರಿ. ಈಗ ಇರಿ, ಇರಿ, ಒಂದ್ ನಿಮಿಷ. ಈಗ ಅಧ್ಯಕ್ಷರು ಕರೆದ ಕೂಡಲೇ ಬಂದ್ರು ಪಾಪ. ಇವತ್ತು ನ್ಯಾಯ ಸಿಕ್ಕಿದೆ, ಭಾರಿ ಸಂತೋಷ ಆಗ್ತಾ ಇದೆ. ಇದರಲ್ಲಿ ಯಾರು ಮನಸ್ತಾಪ ಬೇಡ. ಈಗ ಹೋಗಿರೋ ಜೀವ ತಿರ್ಗಾ ಸಿಗಕ್ಕಿಲ್ಲ, ಕಾಸು ಸಂಪಾದನೆ ಮಾಡ್ಬೋದು. ಆ ಜೀವಕ್ಕೆ ನೀವೆಲ್ಲ ಗೌರವ ಕೊಟ್ಟಿದ್ದೀರಾ, ನಿಮ್ಗೆಲ್ಲ ತಾಯಿ ಆಶೀರ್ವಾದ ಇರಲಿ. ನೀವು ಖುಷಿ ಖುಷಿಯಾಗಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ಸಹಕಾರ ಮಾಡಿದ್ದಾರೆ.
ಫೋನು
ಈಗ ಹೋರಾಟಗಾರರು ಒಬ್ರಿಗೊಬ್ರು ಸಹಕಾರ ಇರಬೇಕು.
ಅಣ್ಣ ಎಲ್ಲಿದ್ಯಾ ಬಾ ಅಣ್ಣ.
ಈಗ ಇಲಾಖೆ ನಮ್ಗೆ ತುಂಬಾ ಗೌರವ ಕೊಟ್ಟಿದೆ, ಇವತ್ತು ನ್ಯಾಯ ಸಿಕ್ಕಿದೆ.
ಪಾಪ ನೋಡು, ಶಶಿಕುಮಾರ್ ಅನ್ನೋರು ಸಹಕಾರ ಮಾಡಿ ಅಮ್ಮ ಆ ಪಾಪ.
ಹೌದೌದು.
ಯಾಕೆಂದ್ರೆ ಒಂದು ಗಾಡಿ ಸತ್ತೋಗಿದೆ, ಆಗ ನಮಗೆ ಪಾಪ ಮನ್ಸಿನ ಗುಣ ಸಹಜ ಗುಣ ಏನೇನೋ ಅವ್ರಿಗೆ ಅಂದಿದ್ರು ದಯವಿಟ್ಟು ಯಾರು ಯಾರು ತಪ್ಪು ಭಾವಿಸ್ಬಾರ್ದು.
ಆಮೇಲೆ ಇವರು ಅನುರಾಧ ಮೇಡಮ್ ಅವರು ಪಾಪ, ಅವ್ರು ಎಷ್ಟೇ ಕೆಲಸ ಇದ್ರು ಎಲ್ಲಿ ಸುರೇಶ್ ಗಾಂಧಿ ಅವರು, ಅನುರಾಧ ಮೇಡಮ್ ಎಲ್ಲ ಇದ್ದಾರೆ.
ನಿಮ್ಮ ನಂಬರ್ ತಗೊಂಡ್ರೇನ್ರಿ ಶಶಿಕುಮಾರ್ ಅವ್ರೆ? ಮುಂದೆ ಯಾರು ಬಡವ್ರು ಬಂದ್ರೆ ನಮ್ಮನ್ ಬರಂಗ್ ಮಾಡ್ಕೊಂಡ್ರೆ ನಿಮಗೆ ದುಡ್ಡು ಯಾವ್ದಿಲ್ಲ, ಎಲ್ಲ ಮೈನಸ್.
ಚೇತನ್ ಸರ್, ಕೋಪ ಕೋಪ ಬೇಡ ಸಾಕು.
ನಾವು ಬರೋದ್ರೊಳಗೆ
ಬನ್ನಿ ಬನ್ನಿ ಬನ್ನಿ.
ಆಯ್ತಾ?
ಬನ್ನಿ.